ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿರುವ ಬಿಐಎಂಎಸ್ ರಾಣಿ ಬಹದ್ದೂರ್ ಸಭಾಂಗಣದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಧ್ಯಯನ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ವತಿಯಿಂದ ವಿವೇಕಯುತ ಸಂಸದೀಯ ಪಟು ಶ್ರೀ ವೈ ರಾಮಕೃಷ್ಣ ಅವರ ಸಾಧನೆಗಳು ಎಂಬ ವಿಷಯ ಕುರಿತು ಒಂದು ದಿನದ ವಿಚಾರ ಸಂಕಿರಣವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಎನ್ ಕೆ ಲೋಕನಾಥ್, ಗೌರವಾನ್ವಿತ ಕುಲಪತಿಗಳು, mysuru ವಿಶ್ವವಿದ್ಯಾನಿಲಯ mysuru, ಸಿಎಂ ಇಬ್ರಾಹಿಂ, ಮಾಜಿ ಕೇಂದ್ರ ಸಚಿವರು, ಭಾರತ ಸರ್ಕಾರ, ಕೆಎಚ್ ಮುನಿಯಪ್ಪ, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವರು, KARNATAKA ಸರ್ಕಾರ, ಬೆಂಗಳೂರು, ಬಿ ಸೋಮಶೇಖರ್, ಮಾಜಿ ಸಚಿವರು, KARNATAKA ಸರ್ಕಾರ, ಎಚ್ ವಿಶ್ವನಾಥ್, ಮಾಜಿ ಸಚಿವರು, KARNATAKA ಸರ್ಕಾರ, ಎಂ ಶಿವಣ್ಣ, ಮಾಜಿ ಸಚಿವರು, KARNATAKA ಸರ್ಕಾರ, ಆರ್ ಧರ್ಮಸೇನ, ಅಧ್ಯಕ್ಷರು, ಕೆಪಿಸಿಸಿ ಎಸ್ಸಿ ರಾಜ್ಯ ಘಟಕ, ಕೆ ಸದಾಶಿವ, ನಿರ್ದೇಶಕರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಧ್ಯಯನ ಕೇಂದ್ರ mysuru, ಎಸ್ ಮೂರ್ತಿ, ಕಾರ್ಯದರ್ಶಿ, ವಿಧಾನಸಭಾ ಸಚಿವಾಲಯ, ಆರ್ ಲೋಕೇಶ್, ಮತಂಗ ಫೌಂಡೇಶನ್ ಬೆಂಗಳೂರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಬೇಕಾದಂತ ವಿಚಾರ. ಅದ್ರ ಜೊತೆಗೆ ಮಾನ್ಯ ಮೂರ್ತಿಯವರು ಅವರು ಬಾರಿ ಕ್ರಿಯಾಶೀಲವಾಗಿರ್ತಕ್ಕಂಥ ತಾವು ನೋಡಿದೀನಿ. ವಿಧಾನಸಭೆಯಲ್ಲಿ ಕಾರ್ಯದರ್ಶಿಗಳಿಗೆ ಬಾರಿ ಒಳ್ಳೆ ಕಾರ್ಯವನ್ನು ಮಾಡಿರ್ತಕ್ಕಂಥವ್ರು, ಯಾವ ಚಲಾವಣೆಯಲ್ಲಿ ಇರ್ತಕ್ಕಂಥವ್ರು. ವೈ ರಾಮಕೃಷ್ಣ ಅವ್ರ ಬಗ್ಗೆ ಅಭಿಮಾನವಾಗಿ ತಮಗೆಲ್ಲ ಅವ್ರ ವಿಚಾರಗಳನ್ನ ಕೂಡ ನೋಡುವಾಗ ಸಂತೋಷ ಆಗ್ತದೆ. ಇವತ್ತು ನಾವು ವೈ ರಾಮಕೃಷ್ಣ ಅವರನ್ನ ಇವತ್ತು ನೆನೆಸ್ಕೊಳ್ತೀವಿ ಅಂತಂದ್ರೆ ಬರೀ ಅವ್ರ ನೆನಪು ಮಾತ್ರ ಅಲ್ಲ. ಲೋಕೇಶ್ ಅವರು ಹೇಳ್ತಾ ಇದ್ರು, ಅವ್ರ ಹೆಸರಿನಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಸಂಘಟನೆ ಆಗ್ಬೇಕು ಸಮಾಜದ್ದು, ಆ ಸಂಘಟನೆ ಮೂಲಕವಾಗಿ ಅರಿವು ಉಂಟಾಗಬೇಕು ಕೂಡ ಎಲ್ರಿಗೂ ಕೂಡ. ಆ ಗೌರವ ಸಲ್ಲಿಸೋ ಸಂದರ್ಭದಲ್ಲಿ ಅವರ ನೆನಪುಗಳನ್ನ ಕೂಡ ನಾವು ಯಾವಾಗಲೂ ಕೂಡ ಸ್ಮರಣೆ ಮಾಡ್ಕೊಂಡಿದ್ದೆ ಆಗ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರು.
ನಿಜಲಿಂಗಪ್ಪ ಅಥವಾ ವೀರೇಂದ್ರ ಪಾಟೀಲ್ ಮೂಲಕ ಶಾಸನಸಭೆಗೂ ಅಥವಾ ರಾಜಕಾರಣಕ್ಕೆ ಪರಿಚಯ ಆಗಿರ್ಬೋದು. ಆದರೆ ಅವರಿಬ್ಬರು ಕೂಡ ದೇವರಾಜ ಅರಸು ವಿಚಾರಧಾರೆ ಸಿದ್ಧಾಂತಗಳನ್ನ ಫಾಲೋ ಫಾಲೋಯರ್ಸ್ ಅವರು. ನಾನು ಗಮನಿಸಿದಂಗೆ ಒಮ್ಮೆ ಇವತ್ತು ಬೆಂಗಳೂರಿನಲ್ಲಿ ಹೈಗ್ರೌಂಡ್ಸ್ ಭಾಗದಲ್ಲಿ ಬಾಲಗೃಹಿ ಅಂತ ಒಂದು ಕಟ್ಟಡ ಇದೆ, ಅಲ್ಲಿ ದೇವರಾಜ ಅರಸರು ವಾಸ ಇದ್ರು. ನಾನು ಗಮನಿಸಿರೋದು ಹೇಳ್ತಾ ಇದ್ದೀನಿ. ದೇವರಾಜ ಅರಸು ಅಧಿಕಾರ ಕಳ್ಕೊಂಡಿದ್ರು, ಕಾಂಗ್ರೆಸ್ ಇಂದ ಉಚ್ಚಾಟನೆ ಮಾಡ್ಬಿಟ್ಟಿದ್ರು. ಏನೋ ಕಾರಣಕ್ಕೆ ಅವರು ತುಂಬಾ ತೊಂದರೆಲಿದ್ರು, ತುಂಬಾ ನೋವಿನಲ್ಲಿ ಇದ್ರು. ಬಿ ಬಿ ಚಂದ್ರಗೌಡರು ಅವಾಗ ತಾನೇ ಅವ್ರನ್ನ ಮಾತಾಡ್ಸ್ಕೊಂಡು ಹೊರಗಡೆ ಹೋದ್ರು, ನಾವು ಹೋದ್ವಿ ಒಳಗೆ. ಅವರು ಒಂದು ಬನಿಯನ್ ಹಾಕೊಂಡು, ಒಂದು ಪ್ಯಾಂಟ್ ಹಾಕೊಂಡು, ಒಂದು ಒಂದು ಸಾದಾ ಮಂಚದ ಮೇಲೆ ಹೊರಗಡೆ ಹೊರಗಡೆ ಆ ತೋಟ ತರ ಇದೆ, ಅಲ್ಲಿ ಮಲಗಿದ್ರು. ನಾನು ಗಮನಿಸಿದ್ದು ಹೇಳ್ತಾ ಇರ್ತೀನಿ ಹೇಳ್ತಾ ಇದ್ದೀನಿ.
Devaraj Arasu ಕೊನೆ ಹೆಚ್ಚು ಕಡಿಮೆ ಅಧಿಕಾರ ಕೊನೆಗೊಂಡಿತ್ತು. ಅವ್ರು ತುಂಬಾ ನೋವಿನಲ್ಲಿರೋ ದಿನಗಳು. ಮಂಚದ ಮೇಲೆ ಮಲಗಿದ್ದಾರೆ, ಗಾಳಿ ತಗೊಳ್ತಾ ಇದ್ದಾರೆ. ನಾವೆಲ್ಲ ಹೋಗಿದ್ವಿ, ಇವ್ರು ಬಂದ್ರು, ನಮ್ಮ ಸಿ ಎಂ ಇಬ್ರಾಹಿಂ ಸಾಹೇಬ್ರು. ಅವ್ರು ಏನು ಎದ್ದಾಡ್ಲಿಲ್ಲ, ಮಾತಾಡ್ಸಿದ್ರು. ಅವ್ರ ದಿಂಬ ಹತ್ರ ಮಾತಾಡಿಸ್ತಾ ಸ್ವಲ್ಪ ಹಣ ತೆಗೆದು, ಇವರು ಇವ್ರ ವೈಫ್ ಬಂದಿದ್ರು, ಹಣ ತೆಗೆದು ಅವ್ರ ದಿಂಬ ಹತ್ರ ಇಟ್ರು ದೇವರಾಜ ಅರಸು ಅವ್ರಿಗೆ. ಇದು ನಾನು ಕಣ್ಣಾರೆ ನೋಡಿದ್ದು. ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಶಾಸನಸಭೆ ಕಾರ್ಯದರ್ಶಿ, ರಾಮಕೃಷ್ಣ ಹೆಗಡೆ ಪೀರಿಯಡ್ ಹಿಡಿದು ಸಿದ್ದರಾಮಯ್ಯನ ಅವಧಿವರೆಗೂ ನಾನು ಕಾರ್ಯನಿರ್ವಹಿಸಿದ್ದೀನಿ. ಬಹಳಷ್ಟು ಚೀಫ್ ಮಿನಿಸ್ಟರ್ಗಳನ್ನ, ಬಹಳಷ್ಟು ರಾಜಕಾರಣಿಗಳನ್ನ ನಾನು ನೋಡಿದ್ದೀನಿ, ನೇರವಾಗಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಬಟ್ ಸಿ ಎಂ ಇಬ್ರಾಹಿಂ ಸಾಹೇಬ್ರ ಬಗ್ಗೆ ಯಾರ್ಯಾರಿಗೆ ಏನೇನು ಗೊತ್ತಿದೆಯೋ, ಅವ್ರ ರಾಜಕಾರಣಿ ಅಷ್ಟೇ ಅಲ್ಲ, ಅವ್ರ ಸಾಹಿತಿ ಕೂಡ, ಮತ್ತೆ ಕವಿ ಕೂಡ, ಮತ್ತೆ ಬಹಳ ಮೌಲ್ಯಗಳನ್ನ ಇಟ್ಕೊಂಡಿರೋ ವ್ಯಕ್ತಿ. ಇವರು ಮೂಲತಃ ಭದ್ರಾವತಿಯವರು, ನಾನು ಕೂಡ ಭದ್ರಾವತಿ, ನಾವಿಬ್ರು ಒಂದೇ ಊರಿನವರು.
ಇಬ್ರಾಹಿಂ ಸಾಹೇಬ್ರಿಗೆ ಚೆನ್ನಾಗಿ ಗೊತ್ತಿದೆ. ಯಾಕೆಂದ್ರೆ ಅವ್ರು ನನ್ನನ್ನು ನೋಡಿ, ಏ ನೀನೇ ಮುದುಕನಾಗ್ಬಿಟ್ಟಿದ್ಯಲ್ಲ ಅಂತಂದ್ರು. ಯಾಕಂದ್ರೆ ಅವ್ರು ನನ್ನ ನೋಡಿ ಮೂವತ್ತು ಮೂವತ್ತೈದು ವರ್ಷ ಆಯ್ತು. ನಮ್ಮನೆಯಲ್ಲಿ ಸತತವಾಗಿ ಏಳು ದಿನ ಸಭೆ. ಏನ್ ವಿಷಯ ಅಂತಂದ್ರೆ, ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ ಒಡೆದೋಗಿತ್ತು. ಅದೇ ತರ KARNATAKAದಲ್ಲಿ ಜನತಾ ಪಕ್ಷದಲ್ಲಿ ಬಿರುಕು ಬಂದ್ಬಿಡ್ತು. ವಿಧಿನೇ ಇರಲಿಲ್ಲ. ಯಾಕೆಂತಂದ್ರೆ ಎಲ್ರಿಗೂ ಗೊತ್ತಿರೋಂಗೆ ಜನತಾ ಪಕ್ಷ ನಾಲ್ಕೈದು ದೊಡ್ಡ ದೊಡ್ಡ ಧುರೀಣರ ನೇತೃತ್ವದಲ್ಲಿ ಒಂದಾಗಿದ್ದಂತ ಪಕ್ಷ. ಅದರಲ್ಲಿ ಬಿರುಕು, ಸಮ ಸಾಮರಸ್ಯತೆ ಇರಲಿಲ್ಲ. ನನಗೆ ತಿಳಿದ ಮಟ್ಟಿಗೆ ರಾಮಕೃಷ್ಣ ಹೆಗ್ಡೆ ಸಾಹೇಬರು ಹೆಚ್ಚು ಬಾಂಬೆನಲ್ಲಿ ಇರ್ತಾ ಇದ್ರು. KARNATAKAದ ಜನತಾ ಪಕ್ಷದ ಉಸ್ತುವಾರಿಯಲ್ಲಿ ವೀರೇಂದ್ರ ಪಾಟೀಲ್ ನೇತೃತ್ವದಲ್ಲಿ ಇಬ್ರಾಹಿಂ ಸಾಹೇಬರು ಯಂಗ್ ಟರ್ಕ್ ಎಲ್ಲರನ್ನ ಕೊಂಡಿ ಬೆಳೆಸುವಂತದ್ದು. ಉಪ ವಿರೋಧ ಪಕ್ಷ ನಾಯಕರಾಗಿ ದೇವ ದೇವೇಗೌಡರಿದ್ರೆ ಎದುರುಗಡೆ ದೇವರಾಜ ಅರಸರು ಮುಖ್ಯಮಂತ್ರಿ ಆಗಿದ್ರು. ಇದೆಲ್ಲ ಬಹಳ ಸಣ್ಣ ವಯಸ್ಸಿನಲ್ಲೇ ನೋಡುವಂತದ್ದಾಗೋಯ್ತು ನಮಗೆ.
ಈ ಕಾರ್ಯಕ್ರಮಕ್ಕೆ ಅನಿವಾರ್ಯವಾಗಿ ನಾನು ಬರಬೇಕು. ಇವತ್ತು ಬರುವಂಥ ಪರಿಸ್ಥಿತಿ ಇಲ್ಲ. ನಮ್ಮ ನಾಯಕರಂತ ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮ ಅದೃಷ್ಟವಶಾತ್ ಅವರು ಮೊದಲೇ ಭಾಷಣ ಮಾಡಿದ್ರಿಂದ ಅವರ ಭಾಷಣ ತಕ್ಷಣ ಹೊರಟು ಇಲ್ಲಿಗೆ ಸೇರಕ್ಕೊಂದು ಅವಕಾಶ. ನನಗೆ ಈ ಕುಟುಂಬದ ಪ್ರೇರಣೆಯಿಂದ ನಾನು ಇಲ್ಲಿವರೆಗೂ ಬರಕ್ಕೆ ಸಾಧ್ಯವಾಯಿತು. ಇವರು ಮೂಲ ಕಾರಣಕರ್ತರು ನೋಡಿ. ಸಿದ್ಧಾಂತದ ಮೇಲಿರೋರು ಸಿದ್ಧಾಂತದ ಮೇಲೆ ಹೋಗ್ತಾರೆ, ಅಧಿಕಾರ ದಾಹ ಇರೋದಿಲ್ಲ ಅನ್ನೋದಕ್ಕೆ ಇವರಿಬ್ಬರು ಸಾಕ್ಷೀಭೂತವಾಗಿದ್ದಾರೆ.
ಸಿದ್ಧಾಂತ ಬೇರೆ, ರಾಜಕೀಯದ ಅಧಿಕಾರ ಬೇರೆ. ಅದನ್ನು ಹೊರತುಪಡಿಸಿ ಸಿದ್ಧಾಂತದ ಮೇಲೆ ಹೋದಂಥ ನಾಯಕರುಗಳಾದರೆ ಸನ್ಮಾನ್ಯ ಇಬ್ರಾಹಿಂ ಅವರು ಮತ್ತು ನಮ್ಮ ವಿಶ್ವನಾಥ್ ಅವರು. ಇಬ್ರಾಹಿಂ ಅವರು ನನ್ನ ಚುನಾವಣೆ, ಆ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ, ಪಟ್ಟಭದ್ರ ಹಿತಾಸಕ್ತಿಗಳು ನನ್ನ ಸೋಲಿಸಕ್ಕೆ ಮುಂಚೂಣಿಯಲ್ಲಿ ನಿಂತಂತ ಕಾಲದಲ್ಲಿ ತಾನೊಬ್ಬರೇ ಬಂದು ಪ್ರತಿ ಅಸೆಂಬ್ಲಿ ಕ್ಷೇತ್ರಕ್ಕೂ ಬಂದರು. ನಾನು ಬರ್ತೀನಿ ನಡಿ, ಎಲೆಕ್ಷನ್ ಮಾಡ್ತೀನಿ ಅಂತ ಮುಸ್ಲಿಂ ಬಾಂಧವರೆಲ್ಲ ಎಲ್ಲರನ್ನೂ ಸೇರಿಸಿ ಅವರ ಭಾಷಣ ನಿಮ್ಗೆ ಗೊತ್ತಿದ್ದು ಬಹಳ ಆಕರ್ಷಣೀಯವಾಗಿರ್ತದೆ. ಅವರನ್ನು ಭಾಷಣವನ್ನು ನೋಡಿದ ಮೇಲೆ ಕೇಳಿದ ಮೇಲೆ ಬದಲಾವಣೆ ಆಗ್ತದೆ, ಪರಿವರ್ತನೆ ಆಗ್ತದೆ. ನೀವು ಬರಲೇಬೇಕಂದ್ರೆ ಬಂದು ಅವರು ನನಗೆ ಆಶೀರ್ವಾದ ಮಾಡಿದರು. ಆ ಆಶೀರ್ವಾದದಿಂದ ಗೆದ್ದಾಗ ನಾಲ್ಕು ಲಕ್ಷ ಚಿಲ್ಲರೆ ಆದರೆ ಸೋತಾಗ ಐದು ಲಕ್ಷ ಚಿಲ್ಲರೆ ಓಟ್ ಬಂದಿದೆ ನನಗೆ. ಕಾರಣ ಬಿಜೆಪಿ ಮತ್ತು ಜನತಾದಳ ಒಂದಾಗಿದ್ದ ಕಾರಣ ನಮಗೆ ಸೋಲನ್ನು ಅನುಭವಿಸ್ತೀವಿ, ಓಟ್ ಯಾವತ್ತೂ ಕಡಿಮೆ ಆಗಿಲ್ಲ. ಅಂತ ಘಟನೆಗಳನ್ನ ನಾವು ತಿಳ್ಕೋಬೇಕಾಗ್ತದೆ.
Because ನನಗೆ ಗೊತ್ತಿದ್ದ ಹಾಗೆ ರಾಜಕಾರಣದಲ್ಲಿ ಈ ನಮ್ಮಲ್ಲಿ ಜೋರಾಗಿ ಹೇಳಲ್ಲ, ಹ್ಮ್ ನನ್ ಕೊಟ್ಬಿಡು ನನ್ ಕೊಟ್ಬಿಡು ಆ ರೀತಿ ಮುನಿಯಪ್ಪ ಹಂಗಂದು ಹಂಗಂದು ಸ್ವಲ್ಪ ಈಗ ಮುನಿಯಪ್ಪನವ್ರು ನಿಜ ನಿಜ ನೀವು ಇವ್ರು ಜೋರ ಮಾತಾಡ್ತಿರ್ಲ ಮುನಿಯಪ್ಪನವರು, ಯಾವುದೇ ಇಲ್ಲ ನಮ್ಮವ್ರು ನಮ್ಗೆ ನಮ್ಮವ್ರು ನಮ್ಗೆ ಅಂತ. ಅದು ನೋಡಿ ಇವತ್ತು ಎಲ್ಲಿ ಬನ್ನಿ, ಅದು ಇವತ್ತು ಬಹಳ ದೊಡ್ಡದಾಗಿ ಆಯ್ತು ಇವತ್ತು. ಅದ್ರ ಜೊತೆಗೆ ಈ ನಮ್ಮ ಲಾಯರ್ಗಳು ಅಂತರಂಗದ ಬಹಿರಂಗ ಆಯ್ತು. ಅಂತರಂಗದ ಬಹಿರಂಗ, ನೀವು ಅಂತರಂಗವನ್ನು ಬಹಿರಂಗ ಮಾಡದೆ ಹೋದ್ರೆ ಇದೇನು ಆಗ್ತಾನೆ. ಯಾವಾಗ ಲಾಯರ್ಗಳು ಚಿತ್ರದುರ್ಗದಲ್ಲಿ ಜೈ ಮಾದಿಗ ಜೈ ಜೈ ಮಾದಿಗ ಅದೆಲ್ಲೋ ಒಂದ್ ಕಡೆ ಕಣ್ ತೆರೆಸ್ತು. ಹೌದು, ಈಗ ನಾನು ಅಷ್ಟೇ ಸಿದ್ದರಾಮಯ್ಯ ಹಿಂಗೆ ಕೂತ್ಕೊಂಡು ಆಗಲ್ಲ ಕಣಿಯ, ಕುರುಬರು ನಾವು ಕೂಗಿದ್ರೆ ಸರಿಯಾಗೋದಿದು ಅಂತ. ಅಲ್ಲ, ನೀವು ಸುಮ್ಮನೆ ಕೂತ್ರೆ ಕೇಳೋರು ಯಾರು ನಿಮ್ಗೆ? ನಿಮ್ ಜೊತೆಗೆ ಯಾರು ಬರ್ತಾರೆ? ಈಗ ನಮ್ಮಲ್ಲಿ ಕುರುಬರೆಲ್ಲ ಏನನ್ನೋರು, ನಾನು ಸಿದ್ದರಾಮಯ್ಯ ಎಲ್ಲ ಬರೋಕ್ ಮುಂಚೆ ನೀವು ಯಾರ, ನಾವು ಗೌಡ್ರು ದೊಡ್ಡ ಕುರುಬರು ಅಂತ ಹೇಳಕ್ಕೆ ಕಷ್ಟ ಆಗುತ್ತೆ, ಆ ಪರಿಸ್ಥಿತಿ ಇತ್ತು. ಸೊ ಇವತ್ತೇನಾಗಿದೆ, ಅಂತರಂಗದ ಬಹಿರಂಗ ಬಹಳ ಮುಖ್ಯ ಇದೆ. ಅದನ್ನ ನಾವು ಕೆಲವು ಸ್ನೇಹಿತರುಗಳು ಬಹಳ ಧೈರ್ಯವಾಗಿ ಸಾವಿರಾರು ಜನ ಅಡ್ವೊಕೇಟ್ಸ್ಗಳು ಚಿತ್ರದುರ್ಗದಲ್ಲಿ ಜೈ ಮಾದಿಗ ಜೈ ಜೈ ಮಾದಿಗ ಅದೇ ಕರಿ ಕೋಟ್ ಹಾಕೊಂಡು ಚಿತ್ರದುರ್ಗದ ರಾಜಬೀದಿಗಳಲ್ಲಿ ಮಾದಿಗ ಅಂತ ಧೈರ್ಯವಾಗಿ ಕೂಕೊಂಡು ಬಂದ್ರಲ್ಲಿ ಒಂದು ಚೇತನ.
ಅವರು ನಮ್ಮ ರಾಜ್ಯ ಕಂಡಂತಹ ಅತ್ಯಂತ ಸುಸಂಸ್ಕೃತರಾದಂತಹ ವಿಚಾರವಂತ ವಿಚಾರವನ್ನ ತಿಳ್ಕೊಂಡು ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ವಾದ ಮಂಡಿರ್ತಕ್ಕಂಥ ಒಬ್ಬ ಮುತ್ಸದಿ ರಾಜಕಾರಣಿ. ಅವರ ಒಂದು ಜ್ಞಾಪಕಾರ್ಥಕವಾಗಿ ಈ ಸಭೆಯನ್ನು ಏರ್ಪಾಡು ಮಾಡಬೇಕು ಅಂತೇಳಿ ನಮ್ಮ ಅವರ ಮಗ ಲೋಕೇಶ್ ಅವರು ನನಗೆ ಬಹಳ ಹಿಂದೆನೇ ಹೇಳಿದರು. ಆವಾಗ ನಾನು ಹೇಳಿದೆ ಲೋಕೇಶ್ ಅವರಿಗೆ, ಖಂಡಿತವಾಗಿ ನಾನು ನಿಮ್ಮ ನಿಮ್ಮ ತಂದೆಯವರ ಕಾರ್ಯಕ್ರಮಕ್ಕೆ ಬಂದೇ ಬರ್ತೇನೆ. ಕಾರಣ ಏನು ಅಂತಂದ್ರೆ, ನಾನು ರಾಜಕೀಯವಾಗಿ ಪ್ರವೇಶ ಮಾಡಬೇಕಾದ್ರೆ ವಿದ್ಯಾರ್ಥಿ ಮುಖಂಡನಾಗಿ ಮೈಸೂರಿನಲ್ಲಿ ಹೊರಹೊಮ್ಮಿ ಅನೇಕ ಘಟನೆಗಳನ್ನ ನೋಡಿ ಅನುಭವಿಸಿ ಬೆಂಗಳೂರಿಗೆ ಲಾ ಕಾಲೇಜಿಗೆ ಹೋಗಿ ಆ ಸಂಪೂರ್ಣ ಕ್ರಾಂತಿಯ ಚಳವಳಿಯಲ್ಲಿ ಭಾಗವಹಿಸ್ತಾ ಇದ್ದೆ. ಲೋಕ್ ಜಯಪ್ರಕಾಶ್ ನಾರಾಯಣ್ ಅವರ ಒಂದು ಪ್ರತಿಭಟನೆಯಲ್ಲಿ. ಆವಾಗ ನಾನು ರಾಜಕೀಯವಾಗಿ ಪ್ರವೇಶ ಮಾಡಬೇಕು ಅಂತೇಳಿ ವಿದ್ಯಾರ್ಥಿ ಜೊತೆಯಿಂದನೂ ಆ ಒಂದು ದಿಶೆಯಿಂದನೂ ಮನಸ್ಸಿಟ್ಕೊಂಡಿದ್ದಂಥವನು. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿ ದೊಡ್ಡ ಘಟನೆಯಾಗಿ ಬಾಬು ಜಗಜೀವನ್ ರಾಮ್ ಅವರು ಇಂದಿರಾ ಗಾಂಧಿಯವರನ್ನ ಸೆಡ್ ಹೊಡೆದು, ಅವರು ಮತ್ತು ಬಹುಗುಣರವರು, ಹೇಮಾವತಿ ನಂದನ್ ಬಹುಗುಣರವರು ಕಾಂಗ್ರೆಸ್ಸಿಂದ ಹೊರಗಡೆ ಬಂದರು. ಕಾಂಗ್ರೆಸ್ ಫಾರ್ ಡೆಮೋಕ್ರಸಿ ಅಂತ ಹೇಳಿ ಕಟ್ಟಿದ್ರು ಹೊಸದಾಗಿ. ಅವರು ಬಂದಾಗ ನಾನು ಆ ಜೊತೆಗೆ ಸೇರ್ಕೊಂಡೆ. ಆ ಜೊತೆಗೆ ಸೇರ್ಕೊಂಡು ಅವರು ಯಾವಾಗ ಜನತಾ ಪಾರ್ಟಿ ಜೊತೆಗೆ ಸೇರ್ಬೇಕೋ ಆವಾಗ ನಾನು ವೈರಾಮಕೃಷ್ಣ ಅವರ ಸಂಪರ್ಕದಲ್ಲಿ ಬಂದೆ. ಎಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿನಲ್ಲಿ ನನಗೆ ಒಬ್ಬ ನಮ್ಮ ದಲಿತರ ಮುಖಂಡರ ಪರಿಚಯ ಆದದ್ದು ಮೊದಲನೇದಾಗಿ KARNATAKAದಲ್ಲಿ ವೈರಾಮಕೃಷ್ಣರವರು ಪರಿಚಯ ಆದವರು. ಬಹಳ ಜನ ಹಿಂದೆ ಗೊತ್ತಿತ್ತು, ವೈಯಕ್ತಿಕವಾಗಿ ಪರಿಚಯ ಆದ ಬಸವಲಿಂಗಪ್ಪನವರು ಗೊತ್ತಿತ್ತು. ವಿದ್ಯಾರ್ಥಿ ದಿಶೆಯಲ್ಲಿದ್ದಾಗ ಅವ್ರ ಚಳವಳಿನಲ್ಲಿ ಭಾಗವಹಿಸಿದ್ದೆ, ಅವಾಗ ಕಷ್ಟ ಅವನು ಅನುಭವಿಸಿದ್ದೆ. ರಾಜಕೀಯವಾಗಿ ಹತ್ರ ಬಂದಂತವರು ನಮ್ಮ ವೈರಾಮಕೃಷ್ಣ.
ಅವರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.